ಮಾರ್ಬೇಕಾ?
ಟೈಮು ನಲ್ಲ ಇದಕ್ಕೆ ಎನ್ನ.
ನಾವು ಯಾವ ಯೂಶಲಿ ನಾವು ಕನ್ನಡಿಗರನ್ನ ನಾವು ಬ್ಲೇಮ್ ಮಾಡ್ತೀವಿ. ನಮ್ಮ ಸರ್ ಕನ್ನಡದವ್ರು ಹೆಂಗೆ ಸರ್, ವಿಶಾಲ್ ಹೃದಯದವ್ರು ಸರ್, ಬೇರೆ ಲ್ಯಾಂಗ್ವೇಜ್ ನೋಡ್ತೀವಿ, ನಮ್ಮದು ನೋಡ್ತೀವಿ. ಸೊ ನಮ್ಮದು ಒಳ್ಳೆ ಸಿನಿಮಾ ಕೊಟ್ಟಾಗ ಖಂಡಿತ ನೋಡೇ ನೋಡ್ತಾರೆ
ಬೇರೆ ಈಗ ಪ್ಯಾನ್ ಇಂಡಿಯಾ ಸಿನಿಮಾ ವರ್ಕ್ ಆಗಿರೋದು ಯಾವ್ದು ವರ್ಕ್ ರಿಲೀಸ್ ಆಗಿರೋದು ಬಿಟ್ಬಿಡಿ, ವರ್ಕ್ ಆಗಿರೋದನ್ನ ನೋಡಿ, ಅಂದರೆ ಬ್ಲಾಕ್ ಬಸ್ಟರ್ ಆಗಿರೋದನ್ನು. ಆ ಇಂಡಸ್ಟ್ರೀಲಿ ಏನೋ ಚೇಂಜ್ ಬಂತು ಅನ್ನೋ ಸಿನಿಮಾಗಳು ವರ್ಕ್ ಆಗಿರಲಿ. ಈಗ ಬಾಹುಬಲಿ ಆಗಿರಲಿ, KGF ಆಗಿರಲಿ, ಇವನ್ ಕಾಂತಾರ ಆಗಿರಲಿ, ಏನೋ ಒಂದು ಅವ್ರ ಇಂಡಸ್ಟ್ರಿ ಕೊಡೋದಕ್ಕಿಂತ ಒಂಚೂರು ಏನೋ ವಿಭಿನ್ನವಾಗಿರೋದು.
ಹಿಂದೆ ನಮ್ಮ ಕನ್ನಡ ಸಿನಿಮಾಗಳು ಅದ್ಭುತ ಅಂತ ಅನ್ಸ್ಕೊಂಡ ಸಿನಿಮಾಗಳೆಲ್ಲ ಡಬ್ಬಿಂಗ್ ಆಗಿ ಹೋಗಿರ್ಲಿಲ್ವಾ?
ಅವ್ರು ಖಂಡಿತ.
ಕೆಲವೊಂದು ಹೋಗಿದೆ, ರೀಮೇಕ್ ಆಗೋಗಿದೆ ಮುಂಚೆ, ರೀಮೇಕ್ ಆಗಿ ಅದು ಅಷ್ಟೇ ಸರ್, ಡಿಲೈಟ್ ಪ್ಯಾನ್ ಇಂಡಿಯಾ ಅಂತ ಅನ್ಬೋದು ಅಷ್ಟೇ.
ಅದು ಪ್ಯಾನ್ ಇಂಡಿಯಾ ಅಲ್ವಾ ಹಾಗಾದ್ರೆ? ಹಾ, ಮತ್ತೆ
ಅದೊಂದು ಪೀರಿಯಡ್ ಸರ್, ಯಾವ್ದೋ ಒಂದು ಅಪ್ಸ್ ಅಂಡ್ ಡೌನ್ಸ್ ಇರಲೇಬೇಕು ಬಿಸ್ನೆಸ್ ಅಂದಮೇಲೆ. ಇಲ್ಲಾಂದ್ರೆ ಎಲ್ಲ ಅಪ್ಪೇ ಇದ್ರೆ ತೀರಾ ಡೌನ್ ಆಗ್ಬಿಡ್ತೀವಿ ಅಮ್ಮ. So okay, first 6 months was bad. I think next 6 months will be really good sir.
ಒಂದು ಪರಿಪೂರ್ಣ ಎಂಟರ್ಟೈನ್ಮೆಂಟ್ ಸಿನಿಮಾದಲ್ಲಿ ಕೂತ್ರೆ ಒಂದು ನಿಷ್ಕಲ್ಮಶ, ನೀವು ಹೇಳ್ದಂಗೆ ಮುಜುಗರ ಪಡಿಸದೇ ಇರೋ ಥರ ಕಾಮಿಡಿ, ಸಿಚುವೇಶನ್ ಬೇಸ್ಡ್ ಕಾಮಿಡಿ
ಅಬಾಲ ವೃದ್ಧರು ನೋಡ್ಬೋದು, ಮಕ್ಕಳಿಂದ ಮುದುಕರವರೆಗೆ.
ನೋಡ್ಬೋದು ಸರ್. ಖಂಡಿತ ನೋಡ್ಬೋದು ಸರ್.
ಸರ್, ನೀವೀಗ ಇತ್ತೀಚಿನ ದಿನಗಳಲ್ಲಿ ನೀವು ಈ ನಿಮ್ಮ ಸಂಸ್ಥೆಯಿಂದ ಒಂದು ಹೊಸ ವ್ಯವಹಾರದ ಒಂದು ಶುದ್ಧತೆ ಮತ್ತು ಅದರದ್ದೇ ಆದಂತಹ ಒಂದು ತರ್ಕವನ್ನು ಇಟ್ಟುಕೊಂಡು ಕನ್ನಡ ಚಿತ್ರರಂಗದಲ್ಲಿ ಬರ್ತಾ ಇದ್ದೀರಿ. ಕನ್ನಡ ಚಿತ್ರರಂಗದಲ್ಲಿ ಒಟ್ಟು ಸಿಚುವೇಶನ್ ಹೇಗಿದೆ?
ಸರ್ ಚೆನ್ನಾಗಿದೆ, ಬಟ್ ಏನೋ ನಿಮ್ಗೆ ಈ ಫಸ್ಟ್ ಒಂದು 6 ತಿಂಗಳು ಸ್ವಲ್ಪ, ಫಸ್ಟ್ 6 ಮಂತ್ಸ್ ಏನಿತ್ತು ಸ್ವಲ್ಪ ಕಷ್ಟವಾಗಿದೆ ಅಷ್ಟೇ. ಬಟ್ ಲಾಸ್ಟ್ ಇಯರ್ ಅಷ್ಟೇ ಸಣ್ಣ ಸಣ್ಣ ಸಿನಿಮಾಗಳು ಬಂತು ಸರ್. ಆ್ಯಕ್ಚುಲಿ ಸಣ್ಣ ಸಣ್ಣ ಸಿನಿಮಾಗಳು, ಆಚಾರ್ಯ ಅಂಡ್ ಕಂಪನಿ ಆಗಲಿ, ಮತ್ತು ಡೇರ್ಡೆವಿಲ್ ಮುಸ್ತಫಾ, ಲಾಸ್ಟ್ ಇಯರ್
ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ.
ಇನ್ನೊಂದು ಹಾಸ್ಟೆಲ್ ಹುಡುಗರು, ಆಮೇಲೆ ಕೃಷ್ಣ ಮತ್ತೆ ಮಿಲನ ಒಂದು ಪಿಕ್ಚರ್ ಮಾಡಿದ್ರು ಶಶಾಂಕ್ ಸರ್,
ಹಾಸ್ಟೆಲ್ ಹುಡುಗರು ಬಂತು, ಮಿಲನ ಅವ್ರು ಮಾಡ್ರು ಅದು, ಅಂದರೆ ಶಶಾಂಕ್ ಸರ್ದು. ಸರ್ ಪಿಕ್ಚರ್ಗಳು ಬರ್ತಾನೆ ಸರ್. ಬಟ್ ಈಗ ಈ ಫಸ್ಟ್ 6 ಮಂತ್ಸ್ ಆಫ್ಟರ್ ಕಾಟೇರ ಯಾವುದು ಇರಲಿಲ್ಲ ಸೊ. ಇನ್ನೊಂದೇನೋ ನಾವು ಸ್ಟಾರ್ಗಳು ಸಿನಿಮಾಗಳು ಯಾವ್ದು ಬಂದಿರಲಿಲ್ಲ. ಸೊ ಈಗ ನೋಡಿ,
ಕೌಸಲ್ಯ ಸುಪ್ರಜಾರಾಮ.
ಹಾ,
ಈಗ ನೋಡಿ ಭೀಮಾ ಅನ್ನೋ ಸಿನಿಮಾ ಕನ್ನಡ ಸಿನಿಮಾಗೆ ಆ್ಯಕ್ಚುಲಿ ಕನ್ನಡ ಇಂಡಸ್ಟ್ರಿಗೆ ಬೇಕಾಗಿತ್ತು. ಇದು ದೊಡ್ಡ ಹಿಟ್ಟು, ಖುಷಿ ಆಗುತ್ತೆ.
ಹೌದೌದು ಹೌದು.
ಯಾಕಂದ್ರೆ ನಾವು ಯೂಶಲಿ ನಾವು ಕನ್ನಡಿಗರನ್ನ ನಾವು ಬ್ಲೇಮ್ ಮಾಡ್ತೀವಿ. ನಮ್ಮ ಸರ್ ಕನ್ನಡದವ್ರು ಹೆಂಗೆ ಸರ್, ವಿಶಾಲ್ ಹೃದಯದವ್ರು ಸರ್, ಬೇರೆ ಲ್ಯಾಂಗ್ವೇಜ್ ನೋಡ್ತೀವಿ, ನಮ್ಮದು ನೋಡ್ತೀವಿ. ಸೊ ನಮ್ಮದು ಒಳ್ಳೆ ಸಿನಿಮಾ ಕೊಟ್ಟಾಗ ಖಂಡಿತ ನೋಡೇ ನೋಡ್ತಾರೆ ಸರ್. ಯಾಕಂದ್ರೆ ಈಗ ನಾವು ಈ ಮಲಯಾಳಂ ಸಿನಿಮಾ ನೋಡುತ್ತೆ, ತಮಿಳ್ ಸಿನಿಮಾ ನೋಡುತ್ತೆ, ಅವ್ರು ಯಾರು ಬಂದು ನೋಡೋಲ್ಲ ಸರ್, ನಮ್ಮ ಸಿನಿಮಾ ನೋಡೋದು ಅದನ್ನು. ಸೊ ಒಳ್ಳೆ ಸಿನಿಮಾ ಕೊಟ್ಟಾಗ ಖಂಡಿತ ನೋಡೇ ನೋಡ್ತಾರೆ. ಸೊ ಹಂಗಾಗಿ ಈಗ ಪ್ರಾಬ್ಲಿ ಆಫ್ಟರ್ ಭೀಮಾ ನೆಕ್ಸ್ಟ್ ಗಣೇಶ್ ಸರ್ದು ಕೃಷ್ಣ ಪ್ರಣಯಂ ಸಖಿ ಇದೆ, ನೆಕ್ಸ್ಟ್ ಗೌರಿ ಇದೆ, powder ಇದೆ, ಲಾಫಿಂಗ್ ಬುದ್ಧ ಇದೆ, ಮ್ಯಾಕ್ಸ್ ಇದೆ. ಪ್ರಾಬ್ಲಿ ಈ ಒಂದು ನೆಕ್ಸ್ಟ್ 6 ಮಂತ್ಸ್ ಚೆನ್ನಾಗಿದೆ ಸರ್. ಅದೊಂದು ಪೀರಿಯಡ್ ಸರ್, ಯಾವ್ದೋ ಒಂದು ಅಪ್ಸ್ ಅಂಡ್ ಡೌನ್ಸ್ ಇರಲೇಬೇಕು ಬಿಸ್ನೆಸ್ ಅಂದಮೇಲೆ. ಇಲ್ಲಾಂದ್ರೆ ಎಲ್ಲ ಅಪ್ಪೇ ಇದ್ರೆ ತೀರಾ ಡೌನ್ ಆಗ್ಬಿಡ್ತೀವಿ ಆಮೇಲೆ. So okay, first 6 months was bad. I think next 6 months will be really good sir.
Sir, ನಮ್ಮ ಬಿಡುಗಡೆಯ ರಿದಮ್ ಬದಲಾಗಬೇಕು ಅಂತ ಅನ್ಸಿಲ್ಲ ನಿಮ್ಗೆ?
ಸರ್, ಅದು ಏನಾಗುತ್ತೆ ಗೊತ್ತಾ, ಒಂದು
6 ಸಿನಿಮಾ, 8 ಸಿನಿಮಾ, 10 ಸಿನಿಮಾ, 21 ಸಿನಿಮಾ.
ಅದು ಆಗ್ಲೇಬೇಕು ಸರ್.
ಅದು ಎಲ್ಲ ಇಂಡಸ್ಟ್ರಿಲಿ
ಆಮೇಲೆ ಕನ್ನಡ ಈಗ ಬೇರೆ ಭಾಷೆಯೊಟ್ಟಿಗೆ ಕಾಂಪೀಟ್ ಮಾಡ್ಬೇಕಾಗಿದೆ.
ಸರ್, ಅದು ಓಪನ್ ಮಾರ್ಕೆಟ್ ಸರ್. ಈಗ ಅದಕ್ಕೆ ನಿಯಂತ್ರಣ ಮಾಡೋಕ್ಕೆ ಹೋಗಿ CCIಗೆ ಹೋಗಿದ್ದು ಉಂಟು, 7 ವಾರದ ನಂತರ ಬರಬೇಕು ಅಂತ ಇತ್ತು, ಅಥವಾ 49 ಸೆಂಟ್ರ್ ಮೇಲೆ ಹೋಗಬಾರ್ದು ಅಂತ ಇತ್ತು.
ಹೌದು, ಇದೆಲ್ಲ ಆಯ್ತು. ಹೌದು
ಅದೆಲ್ಲ ಮಾಡಿ CCIಗೆ ಹೋಗಿ ಇದೊಂದು ಓಪನ್ ಮಾರ್ಕೆಟ್ ಸರ್. ಸಿನಿಮಾ ಚೆನ್ನಾಗಿದ್ರೆ ಹೌದು, ಅದೊಂದು ಕಷ್ಟ ಇದೆ, ಹಂಗೆ ಬೇರೆಯವ್ರ ಜೊತೆನೂ ಫೈಟ್ ಮಾಡಬೇಕು. ನಮ್ಮ ಭಾಷೆಗಳು ಬೇರೆ ರಾಜ್ಯದಲ್ಲಿ ಆ ಒಂದು ಒಳಗೆ ನುಗ್ಗಿರೋಷ್ಟು ನುಗ್ಗಿಲ್ಲ, ಬೇರೆಯವ್ರು ನಮ್ಮಲ್ಲಿ ಇದಾಗಿರೋ. ಬಟ್ ಅದಕ್ಕೆ ಒನ್ ಆಫ್ the reasons ನಾವೇ ಸರ್, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಲ್ಲ.
ಹೌದು, ನಮ್ಮ ದೊಡ್ಡ ಪ್ರಾಬ್ಲಮ್ ಅದು.
ಕನ್ಸಿಸ್ಟೆನ್ಸಿ ಮೇಂಟೈನ್
ಅದೇ ಅದೇ
ಈಗ ಗುಲ್ಟು ಸಿನಿಮಾ ಮಾಡ್ತಾರೆ, ಅದ್ಭುತ ಅಂತ ಅನಿಸ್ತದೆ. ಯಾವ್ದೋ ಒಂದು ಶ್ರಾದ್ದ ಅಂತ ಮಾಡ್ತಾರೆ, ಬಹಳ ಚೆನ್ನಾಗಿದೆ ಅಂತ ಅನಿಸ್ತದೆ. ಕೊನೆಗೆ ನಾವು ಎರಡನೇ ಸಿನಿಮಾನ ಮೂರನೇ ಸಿನಿಮಾ ಮಾಡಿದಾಗ ನಾವೇ ಇನ್ವೆಸ್ಟಿಗೇಟ್ ಮಾಡ್ಬೇಕು, ಇವು ಮಾಡಿದ್ ಹೌದಲ್ವಾ ಅಂತ.
ಅಲ್ಲ ಸರ್, ಈಗ ಗುಲ್ಟು ಅನ್ನೋ ಸಿನಿಮಾ, ನಾನು ಇನ್ನೂ ಒಂದು ಹೇಳ್ತೀನಿ, ಗುಲ್ಟು ಅನ್ನೋ ಸಿನಿಮಾ, ಈಗ ಗುಲ್ಟು ಅನ್ನೋ ಸಿನಿಮಾ ಬೇರೆ ಭಾಷೆಯಲ್ಲಿ ಬಂದಾಗ, ಅದೇ ಜಾನರ್ ಪಿಕ್ಚರ್ ಬಂದಾಗ, ಹೊಸ ಡೈರೆಕ್ಟರ್ ಮಾಡಿದಾಗ ಇಮಿಡಿಯೇಟ್ ವಿತಿನ್ 1 month ಆ ಭಾಷೆ ಸ್ಟಾರ್ ಒಂದು 5 ಜನ ಆ ಡೈರೆಕ್ಟರ್ ಕರೆದಿರ್ತಾರೆ.
ಹೌದಪ್ಪ, ನಮ್ಮಲ್ಲಿ ಇಲ್ಲ ಅದು.
ಇದು ಎಷ್ಟು ಮಟ್ಟಿಗೆ ನಮ್ಮ ಇಂಡಸ್ಟ್ರಿಯಲ್ಲಿ ಆಗ್ತದೆ ಯಾಕೆ
ಶಾಕಾಹಾರಿ ಸಿನಿಮಾ ಅದೇ ನೀವು ಇವತ್ತು ಮಲಯಾಳಂ ಬಂದಿದ್ರೆ ಅದು ಸೂಪರ್ ಡೂಪರ್
ಸರ್, ಅವನು ಕೊಂಡಾಡ್ಬಿಡೋರು
ಸರ್? ನಮ್ಮ
ಅಲ್ವಾ?
100% ಸರ್.
ಅದು ಸೂಪರ್ ಹಿಟ್ ಇಂದ ಏನು ಗೊತ್ತಾ ಸರ್, ಅದನ್ನ ಇದನ್ನ ಐಡೆಂಟಿಫೈ ಮಾಡಿಬಿಟ್ಟು ಆ ಡೈರೆಕ್ಟರ್ಗೆ ಚಾನ್ಸ್ ಕೊಡ್ತಾರಲ್ವ, ಅದೆಷ್ಟು ಜನ ನಮ್ಮಲ್ಲಿ ಮಾಡ್ತಾರೆ? ಮಾಡಲ್ಲ. ಅದು ನಾವು ನೋಡ್ಲೇಬೇಕು.
ಆಮೇಲೆ ಈಗ ಹೊಸ ಹುಡುಗರು ಈ ತರದವರು ಒಳ್ಳೆ ಸಿನಿಮಾ ಮಾಡಿದಾಗ ಸ್ವಯಂ ಪ್ರಜ್ಞೆಯಿಂದ ಬಂದು ಅದನ್ನು ಪ್ರೋತ್ಸಾಹ ಮಾಡ್ಬೇಕು ಸರ್.
ಎಕ್ಸಾಕ್ಟ್ಲಿ ಸರ್, ಅದು ಕಮ್ಮಿ ಆಗಿದೆ.
ಈಗ ನಾನು ಹೇಳುದು, ಏ ಬಹಳ ಚೆನ್ನಾಗ್ ಮಾಡಿದಾನ ಹುಡುಗ, ನೋಡ್ರಿ ಸಿನಿಮಾನ, ನಾನು ನೋಡ್ತಾ ಇದ್ದೇನೆ ಅಥವಾ ನಾನು ನೋಡಿದ್ದೇನೆ, ಅಥವಾ ಆ ಹುಡುಗರನ್ನು ಪ್ರೋತ್ಸಾಹ ಮಾಡ್ಬೇಕು ಅನ್ನುವಂತ ಒಂದು ಆ ಪ್ರಯತ್ನಕ್ಕೆ ಆ ತರದ
ಆಮೇಲೆ ಯಾವುದೋ ಒಂದು ವರ್ಕ್ ಆಗಿದೆ, ಈಗ ನನಗೆ ಅಲ್ಲಿ ತಮಿಳ್ ಇಂಡಸ್ಟ್ರಿಲಿ ಏನೋ ಒಂದು ವರ್ಕ್ ಆಗಿರುತ್ತೆ ಅಥವಾ ತೆಲುಗು ಇಂಡಸ್ಟ್ರಿಲಿ ಒಂದು ವರ್ಕ್ ಆಗ್ತಿದೆ ಅಂತ ಅಂದ ತಕ್ಷಣ ಅದೇ ಥರ ಇಲ್ಲಿ ಮಾಡ್ಬೇಕಾದ ಇಲ್ಲ, ಈ ಆಡಿಯನ್ಸ್ಗೆ ಅದಿಲ್ಲ.
ಬೇಡ. ಹೌದು ಹೌದು ಹೌದು.
ಇವತ್ತು ಏನಾಗೋಗಿದೆ, ಒಂದು ಪ್ಯಾನ್ ಇಂಡಿಯನ್ದು ನಾವು ಕೆಲವರು ಈ ಹೊಸೊಬ್ರು ಸಿನಿಮಾಗಳು ಅನೌನ್ಸ್ ಮಾಡಿರ್ತಾರೆ, ಆರು ಭಾಷೆ ಹಾಕಕ್ಕೆ ಸುಲಭ ಸರ್, 5 ಭಾಷೆ ಹಾಕಕ್ಕೆ ಸುಲಭ.
ಅಲ್ಲ, ನೀವು ಅದನ್ನು ಪ್ರಿಂಟ್ ಮಾಡ್ಲಿಕ್ಕೆ ಎಷ್ಟೊತ್ತು ಬೇಕು ಅಲ್ವಾ?
ಆಯ್ತಾ? ಅಂದ್ರೆ ಯಾರಿಗೆ ಕೇಟರ್ ಮಾಡ್ತಾ
ಅದು ಪ್ರಿಂಟ್ ಮಾಡೋ ಹೇಳಿದ್ರೆ ಮಾಡ್ತಾರೆ,
ಹೌದು, ಅಷ್ಟೇ ಸುಲಭ.
ಇದ್ದೀನಿ,
ನೀವು ನಿಮ್ಮ ಆಫೀಸರ್ ಹುಡುಗರಿಗೆ ಹೇಳಿದ್ರು ಅವ್ರು ಡಿಸೈನ್ ಕೊಟ್ಟರು ಪ್ರಿಂಟ್ ಮಾಡ್ತಾರೆ.
ಅದು ಪ್ರಿಂಟ್ ಮಾಡ್ತಾರೆ, ತಪ್ಪೇ ಇಲ್ಲ.
ಯಾರು ಕೇಟರ್ ಮಾಡ್ತಾ ಇದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಸರ್.
ಆಮೇಲೆ ಅವ್ರ ಶಕ್ತಿ ಎಷ್ಟೊಂದು ಬೇಡ ಸರ್, ಒಂದು ಧಾರಣ ಶಕ್ತಿ ಅಂತ ಇದೆಯಲ್ಲ
ಸರ್ ಶಕ್ತಿ ಸೆಕೆಂಡರಿ,
ಹೌದು,
ಅಲ್ವಾ ಸರ್? KRG ಕೂಡ, KRG ಈಗ ನೀವು ಏಕದಮ್ಮ ನೀವು ಇದನ್ನ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಒಂದು 100 ಕೋಟಿ ಸಿನಿಮಾ ಮಾಡಿ ಅಂತಂದ್ರೆ ಅದಕ್ಕೆ ಅದರದೇ ಆದಂತ ಒಂದು ವ್ಯಾಪ್ತಿ ಅಂತ ಇದೆಯಲ್ಲ
ಅದು ಒಂದು ಶಕ್ತಿ ಇದೆ.
ಖಂಡಿತ ಹೌದು ಸರ್.
ಆಮೇಲೆ ಇನ್ನೊಂದು ಏನಾಗುತ್ತೆ ಗೊತ್ತಾ ಸರ್, ಬೇರೆ ಈಗ ಪ್ಯಾನ್ ಇಂಡಿಯಾ ಸಿನಿಮಾ ವರ್ಕ್ ಆಗಿರೋದು ಯಾವ್ದು ವರ್ಕ್ ರಿಲೀಸ್ ಆಗಿರೋದು ಬಿಟ್ಬಿಡಿ, ವರ್ಕ್ ಆಗಿರೋದನ್ನ ನೋಡಿ, ಅಂದರೆ ಬ್ಲಾಕ್ ಬಸ್ಟರ್ ಆಗಿರೋದನ್ನು ಆ ಇಂಡಸ್ಟ್ರೀಲಿ ಏನೋ ಚೇಂಜ್ ಬಂತು ಅನ್ನೋ ಸಿನಿಮಾಗಳು ವರ್ಕ್ ಆಗಿರುತ್ತೆ.
ಅಲ್ವಾ?
ಈಗ ಬಾಹುಬಲಿ ಆಗಿರಲಿ, KGF ಆಗಿರಲಿ, ಈವನ್ ಕಾಂತಾರ ಆಗಿರಲಿ, ಏನೋ ಒಂದು ಅವ್ರ ಇಂಡಸ್ಟ್ರಿ ಕೊಡೋದಕ್ಕಿಂತ ಒಂಚೂರು ಏನೋ ವಿಭಿನ್ನವಾಗಿರೋದು. ನಂದು ಕತೆ ಯೂನಿವರ್ಸಲ್ ಅಂತ ಎಲ್ಲಾದ್ರೂ ಹೋಗೋ
ಆಮೇಲೆ ಸರ್, ನಾನು ನಿಮ್ಮ ಹತ್ರ ಒಂದು, ನೀವಿಬ್ಬರು ಅದಕ್ಕೆ ಸಮರ್ಥರಿದ್ದೀರಿ. ನನಗೆ ತುಂಬಾ ದಿನದಿಂದ ಕಾಡ್ತಾ ಇರೋದು ಏನು ಪ್ಯಾನ್ ಇಂಡಿಯಾ ಅಂದ್ರೆ ಅರ್ಥ ಏನು ಅಂತ ನನಗೆ. ಯಾಕಂದ್ರೆ ಹಾಗಾದ್ರೆ ನಮ್ಮ ಇವ್ರದ್ದು ಹಿಂದೆ ನಮ್ಮ ಕನ್ನಡ ಸಿನಿಮಾಗಳು ಅದ್ಭುತ ಅಂತ ಅನ್ಸ್ಕೊಂಡ ಸಿನಿಮಾಗಳೆಲ್ಲ ಡಬ್ಬಿಂಗ್ ಆಗಿ ಹೋಗಿರ್ಲಿಲ್ವಾ?
ಹೌದು, ಖಂಡಿತ.
ಕೆಲವೊಂದು ಹೋಗಿದೆ, ರೀಮೇಕ್ ಆಗೋಗಿದೆ ಮುಂಚೆ, ರೀಮೇಕ್ ಆಗಿ ಅದು ಅಷ್ಟೇ ಸರ್, ಡಿಲೈಟ್ ಪ್ಯಾನ್ ಇಂಡಿಯಾ ಅಂತ ಅನ್ಬೋದು ಅಷ್ಟೇ.
ಅದು ಪ್ಯಾನ್ ಇಂಡಿಯಾ ಅಲ್ವಾ ಹಾಗಾದ್ರೆ? ಮತ್ತೆ ಆಫ್ರಿಕಾದಲ್ಲಿ ಶೀಲಾ,
ಆಮೇಲೆ ಅದೇ ನಾನು ಹೇಳ್ತಿಲ್ವ, ಹ್ಞೂ
ಹೌದು
ಶಾಂತಿ ಕ್ರಾಂತಿ ನಿಜವಾದ ಪ್ಯಾನ್ ಇಂಡಿಯಾ.
ಹೌದು, ಶಾಂತಿ ಕ್ರಾಂತಿ ಫಸ್ಟ್ ಸರ್.
ಯಾಕಂದ್ರೆ 4 ತಂಡ, 4 ಭಾಷೆ, 4 ಸಪರೇಟ್ ಇದು ಶೂಟಿಂಗು.
ಸತ್ಯ, ಹೌದು
ಸರ್, ಗೊತ್ತು ಸರ್. ಸರ್, ಆ ಸಿನಿಮಾ ನಾನು ಚೈಲ್ಡ್ ಆರ್ಟಿಸ್ಟ್.
ಹಾ ಹಾ ಮತ್ತೆ
ಹೌದಾ?
ಶಾಂತಿ ಕ್ರಾಂತಿ ಇವ್ರು
ಸೊ
ಹಾ
ಚೈಲ್ಡ್ ಆರ್ಟಿಸ್ಟು.
ಸರ್, ಪ್ರತಿಯೊಂದು ಶಾಟು ನಾವು ರವಿ ಸರ್ ಮಾಡೋದು ನೋಡ್ತಾ ಇದ್ವಿ ಅವಾಗ. ಅದೇನಂದ್ರೆ ನಿಜವಾಗ್ಲೂ ಅಂದ್ರೆ ಎಲ್ಲರೂ ಕೂತಿರೋರು ಸರ್.
ಸ್ಟಾರ್ಟಿಂಗಲ್ಲಿ ಶಾಂತಿ ಕ್ರಾಂತಿ ಥರ ನಿಂತಿರೋದ್ರಲ್ಲಿ ಅವರೊಬ್ರು.
ಸರ್, ಅಲ್ಲಿ ಕೂತಿರೋರು ಸರ್, ಎಲ್ಲ ಆರ್ಟಿಸ್ಟ್ಗಳು ಕೂತಿರೋರು ಸರ್. ಅಂದ್ರೆ ಇವಾಗ ರಜನಿಕಾಂತ್ ಸರ್ ಆಗ್ಲಿ, ಎಲ್ಲರೂ, ರಮೇಶ್ ಸರ್, ಎಲ್ಲರೂ ಕೂತಿರೋರು, ಬೇರೆ ಲ್ಯಾಂಗ್ವೇಜ್ ಅವರು ಕೂತಿರೋರಲ್ಲಿ ಅವ್ರು ಎಷ್ಟು ನೀಟಾಗಿರುತ್ತೆ ಶೂಟಿಂಗ್ ಅಂದ್ರೆ, ಇವ್ರದ್ದು ಆಯ್ತಾ ನೆಕ್ಸ್ಟ್ ಸರ್ ನೀವು ಹಂಗ ಅನ್ನೋರು. ಅದೇ ಇದರಲ್ಲಿ ಶೂಟ್ ಮಾಡೋರು, ಖುಷಿ ಆಗೋದು. Actually first pan India cinema ನೀವು ಹೇಳ್ದಂಗೆ ಶಾಂತಿ ಕ್ರಾಂತಿ
ಅಲ್ಲ, ಪ್ಯಾನ್ ಇಂಡಿಯಾ ಅನ್ನೋದ್ರ ಅರ್ಥವೇ ಅದು ಸರ್. ನೀವೀಗ ಕನ್ನಡದ ಈಗ ಇದು ಕಾಂತಾರ, ಇವರು ಪ್ಯಾನ್ ಇಂಡಿಯಾ ಮಾಡ್ಲಿಕ್ಕೆ ಹೊರಟವರಲ್ಲ.
ಜೊತೆಗೆ
ಕಾಂತಾರದ ರೇಂಜ್ ಅದು ತನ್ನನ್ನು ಹೇಗೆ ಬೆಳೆಸ್ಕೊಳ್ತು ಅಂದ್ರೆ, ನೀವು ಯಾವ ಬೋಲ್ ಇದರ ಇದ್ರಲ್ಲಿ ಹಾಕಿದ್ರು ತಡ್ಕೊಳ್ಲಿಕ್ಕಾಗಿಲ್ಲ, ಅದು ಬ್ಲಾಸ್ಟ್ ಆಯ್ತು,
ಎಕ್ಸಾಕ್ಟ್ಲಿ ಎಲ್ಲರೂ ಆಯ್ತು. ಹೌದೌದು,
ಕಾರ್ಗಿಲ್ಸು
ಅದು ತನ್ನಾರೆ ಆಯ್ತು. ಅದು
ಹೌದು ಸರ್,
ಖಂಡಿತ
ಹಾಗಾಗ್ಬೇಕು ಅಂತ ಅನ್ಸುದಿಲ್ಲ ನಿಮ್ಗೆ ಅಂತ.
100% ಸರ್.
100% 100% ಹೌದು.
ಈಗ ಚೆನ್ನಾಗಿದೆ, ಅವರೇ ತೊಗೊಂಡು ಹೋಗ್ತಾರೆ. ಈಗ ಮಹಾರಾಜ ಅಂತ ಒಂದು ತಮಿಳ್ ಸಿನಿಮಾ ಬಂದಿದೆ ಇತ್ತೀಚೆಗೆ, ಎಲ್ಲರೂ ನೋಡೋರೆ.
ಹಾ ಮತ್ತೆ ನೋಡಿ, ಹೌದು
ಮಂಜುಮಾಲ್ ಬಾಯ್ಸ್ ಅನ್ನೋ ಪಿಕ್ಚರ್ ಬಂದೈತೆ, ಅವರು ಬರೀ ಮಲಯಾಳಂ ಪಿಕ್ಚರ್ ಆಗಿ ಬಿಟ್ಟಿದ್ದು.
ಹೌದು
ಬಟ್ ನೀವು ನೋಡಿರೋ ಸಂಖ್ಯೆ ನೋಡ್ರೆ ಎಂಟೈರ್ ಭಾರತದಲ್ಲಿ ಇರೋ ಬರೋರು ಸಿನಿಮಾದಲ್ಲಿ ಒಂದು 75% ಸಿನಿಮಾ ನೋಡೋರೆಲ್ಲ ಆ ಪಿಕ್ಚರ್ ನೋಡಿದ್ದಾರೆ.
ಹೌದು.
ಸೊ ಏನಾಗುತ್ತೆ ಪ್ಯಾನ್ ಇಂಡಿಯಾ ಅಂದ್ರೆ ಅದೇನು ಬರುತ್ತೆ ಸರ್, ಬಿಸ್ನೆಸ್ ದೃಷ್ಟಿಕೋನದಲ್ಲಿ, ವ್ಯಾಪಾರದ ಇದರಲ್ಲಿ ನಿಮ್ಗೆಲ್ಲ ಇಷ್ಟು ಬರುತ್ತೆ, ಇಲ್ಲಿ ಇಷ್ಟು ಬರುತ್ತೆ, ಇಲ್ಲಿ ಇಷ್ಟು ಬರುತ್ತೆ, ಇಲ್ಲಿ ಇಷ್ಟು ಬರುತ್ತೆ. ಇಲ್ಲಿ ದಾರಿ ತಪ್ಪಿಸೋರು ತುಂಬಾ ಜನ ಇದ್ದಾರೆ.
ದಾರಿ ತಪ್ಪಿಸ್ಲಿಕ್ಕೆ ಯಾರಾದ್ರೂ ಸ್ವಲ್ಪ ತಲೆ ಕೆಟ್ಟವನು ನಿರ್ಮಾಪಕ ಬೇರೆ ಶೋಕಿ ಇದ್ರೆ ಅವನನ್ನು ಹಿಡಿಲಿಕ್ಕೆ ಅದೆಲ್ಲ.
ಆಮೇಲೆ ನೀವು ಹೇಳ್ದಂಗೆ ಅಂದ್ರೆ ಆಕ್ಚುಲಿ ಈ ಪ್ಯಾನ್ ಇಂಡಿಯಾ ನಾವು ಮಾಡ್ಬೇಕಾಗಿಲ್ಲ. ನೀವು ಹೇಳ್ದಂಗೆ ನಮ್ಮ ಕಾಂತಾರ ಹಿಂಗೆ ಆಚೆ ಹೋಯ್ತು ಅದೇ ಥರನೇ ಇವ್ರು ಹೇಳ್ದಂಗೆ ಮಲಯಾಳಂ ಸಿನಿಮಾ ಎಲ್ಲ ನೋಡಿದಾರಲ್ಲ ಸರ್.
ಸರ್, ರಾಜ್ಕುಮಾರ್ ಸಿನಿಮಾ ಹೋಗ್ಲಿಲ್ವಾ, ವಿಷ್ಣುವರ್ಧನ್ ಸಿನಿಮಾ ಹೋಗ್ಲಿಲ್ವಾ, ಶಂಕರ್ನಾಗ್ ಸಿನಿಮಾ ಹೋಗ್ಲಿಲ್ವಾ?
100% ಸರ್. ಸರ್, ಭಾಷೆ ಮುಖ್ಯನೇ ಅಲ್ಲ ಸರ್, ಭಾವನೆಗಳು ಮುಖ್ಯ ಅಷ್ಟೇ.
ಮಾಲ್ಗುಡಿ ಡೇಸ್ ಸಿಕ್ಕಿದ್ರೆ ಒಂದು ಉದಾಹರಣೆ ಬೇಕಂದ್ರೆ.
ಸತ್ಯ, ಹೌದು.
ಹೌದು ಸರ್,
ಮತ್ತೆ ಅಲ್ಲ ಸರ್, ಈಗ ಭಾಷೆ ಮುಖ್ಯ ಸರ್, ಭಾವನೆ ಮುಖ್ಯ ಸರ್. ಇವಾಗ ನೋಡಿ, ಇವಾಗ ಒಬ್ಬ ಸಿನಿಮಾ ಚೆನ್ನಾಗಿರೋರು ಯಾವ ಲ್ಯಾಂಗ್ವೇಜ್ ನೋಡಿ ಅರ್ಥ ಆಗುತ್ತೆ ಅವ್ನಿಗೆ, ಅಷ್ಟು ಅರ್ಥ ಆಗ್ಬೇಕಷ್ಟೇ.
ಹಾ ಮತ್ತೆ
ಅದಕ್ಕೋಸ್ಕರ ಇವಾಗ ಸಬ್ ಟೈಟಲ್ಸ್ ಇದೆ.
ಈಗ ನಾಳೆ ನಿಮ್ಮ ಪೌಡ್ರಿ ಅತ್ಯಂತ ಅದ್ಭುತ ಯಶಸ್ಸು ಬಂತು ಅಂತಾದ್ರೆ, ಈಗ ನಮ್ಮಲ್ಲಿ ಕಾಮಿಕ್ ಸೀರಿಯಸ್ ಎಲ್ಲ ಸೀರಿಯಲ್ ಆಗಿ ಬಂತಲ್ಲ, ಇವ್ರದ್ದು ಸಿಂಗ್ ಬಾಬುದು ಇವ್ರದ್ದು ಎಲ್ಲ, ಅದೆಲ್ಲವೂ ಬೇರೆ ಭಾಷೆಗೆ ಹೋಗಿದೆ.
ಹೌದೌದು ಹೌದೌದೌದು
ಹೌದು sir.
Sir, 100% sir. Sir, ಈಗ ಇವಾಗ ಹೇಳ್ದಂಗೆ ನಾವು ಈ powder ಸಿನಿಮಾ ಅನ್ನೋದು ಸರ್,
ನೀವು ಕೂತ್ಕೊಂಡ್ರು ಬರ್ತಾರ ಅವರು.
ಸರ್ ಇದು ಅಷ್ಟೇ ಯೂನಿವರ್ಸಲ್ ಸಬ್ಜೆಕ್ಟ್ ಏನು ಇದು ಇದೆ, ಅದಕ್ಕೇನು ಭಾಷೆ ಮುಖ್ಯ ಅಲ್ಲ ಈ ಸಿನಿಮಾಗೂ ಏನು ಜನಾರ್ದನ್ ಅಲ್ವಾ?
ಹಾ ಏನು ಇಲ್ಲ, ಏನು ಇಲ್ಲ.
ಬಟ್ ಅದನ್ನ ನಾವು ನೀವು ಹೇಳ್ದಂಗೆ ಮೊದಲೇ ಮಾಡ್ಬಿಟ್ಟ ಅಂದ್ರೆ ನಮ್ಗೆ ಉಚಿತನ ಆಗುತ್ತೆ. ಇವೆಲ್ಲ ಲ್ಯಾಂಗ್ವೇಜ್ ಮಾಡ್ಬಿಡೋಣ ಅಂದ್ರೆ ಅದು it's madness.
ಇಲ್ಲ, ನಾನೇನು ನೀವಿಬ್ರು ವ್ಯಾವಹಾರಿಕವಾಗಿ ಬಹಳ ಶ್ರೂಡಿದ್ದೀರಿ, ಹಾಗಾಗಿ ನಾನು ಕೇಳಿದ್ದು ಇದು ಪ್ಲಸ್ ಮೈನಸ್ ಅಂತ.
ಇಲ್ಲ
ಮೈನಸ್ ಸರ್, ಪ್ಯಾನ್ ಇಂಡಿಯಾ ಅಂತ ಯೋಚನೆ ಮಾಡೋದು ಅದರಲ್ಲಿ ಎರಡು ಥರ ಆಗುತ್ತೆ. ನಿಮ್ದು ಒರಿಜಿನಲ್ ಸ್ಕ್ರಿಪ್ಟ್ ಏನಿರುತ್ತೆ ಯಾರೋ ಒಬ್ರು ಬಂದು ಯಾರಾದರೂ ಆಗಿರ್ಬೋದು, ನಾನಂದ್ರೆ ಕೆಲವುದಕ್ಕೆ 100% ಪೊಟೆನ್ಷಿಯಲ್ ಇರುತ್ತೆ ಪ್ಯಾನ್ ಇಂಡಿಯಾ ಆಗೋಕ್ಕೆ. ಕೆಲವೊಂದು ಅಂದರೆ ಪ್ಯಾನ್ ಇಂಡಿಯಾ ಅಂದರೆ ಬೇರೆ ಭಾಷೆಲಿ ಒಂದೇ ಟೈಮಿಗೆ ರಿಲೀಸ್ ಮಾಡೋಕ್ಕೆ. ಈಗ ನಾನು ಪ್ಯಾನ್ ಇಂಡಿಯಾ ಮಾಡಬೇಕು ಅನ್ನೋ ಒಂದು ದೃಷ್ಟಿಲಿ ಈ ಪಾತ್ರಕ್ಕೆ ಯಾರೋ ಒಬ್ರು ಇರ್ತಾರೆ, ನೀವು ತಲೆಯಲ್ಲಿ ಡೈರೆಕ್ಟರ್ ಅನ್ಕೊಂಡಿರ್ತಾನೆ, ಇಲ್ಲ ಇಲ್ಲ ಅಲ್ಲಿ ನಾನು ಹಿಂದಿಲಿ ಯಾರನ್ನೋ ಒಬ್ರನ್ನ ಕರ್ಕೊಂಬರ್ಬೇಕು, ಇಲ್ಲ ನಾನು ತಮಿಳು ಒಬ್ರನ್ನ ಕರ್ಕೊಂಬರ್ಬೇಕು ಅಂತ
ಕನ್ನಡದವ್ರು ಸುಮಾರು ಜನ ಮನೇಲಿ ಕೂತವ್ರೆ, ಅದೇ ಕಾರಣ.
ಕರ್ಕೊಂಬರ್ತೀರ. ಕರ್ಕೊಂಬಂದಾಗ ಏನಾಗುತ್ತೆ, ಒಂದು ಬಿಸ್ನೆಸ್ ಇದು ಬಜೆಟು ಜಾಸ್ತಿ ಆಗುತ್ತೆ, ಎರಡನೇದು they may not suit 100%. ನಿಮ್ಮ ಕೋರ್ ಲ್ಯಾಂಗ್ವೇಜಲ್ಲೇ ವರ್ಕ್ ಆಗಲ್ಲ. ನಮ್ಮ ಆಡಿಯನ್ಸ್ ನೀವು ಮರಿತಾ ಇದೀರಾ, ಬೇರೆ ಆಡಿಯನ್ಸ್ನ ಇಂಪ್ರೆಸ್ ಮಾಡಕ್ ಹೋಗಿ ನಮ್ಮ ಆಡಿಯನ್ಸ್ ಮರಿತಾ ಇದೀರಾ. ಯಾವುದೋ ಒಂದ್ಸತಿ ವರ್ಕ್ ಆಗಿದೆ, ನಾನು ಪ್ಯಾನ್ ಇಂಡಿಯಾ ಮಾಡಬಾರ್ದು ಅಂತ ನಾನು ಅಂತಿಲ್ಲ. ಎರಡು ಥರ ವರ್ಕ್ ಆಗುತ್ತೆ ಸರ್. ಒಬ್ಬ ನೋನ್ ಹೀರೋ ಅಲ್ಲಿಗ ಈಗ ಸುದೀಪ್ ಸರ್ ಆಗಲಿ, ಯಶ್ ಸರ್ ಆಗಲಿ, they are all known to other.
ಹೌದೌದು. ಮತ್ತೆ ಅವರ ಇಡೀ ಬಾಡಿಯ ಒಂದು ಸ್ಟ್ರಕ್ಚರೇ ಅದು ಕನ್ನಡವನ್ನ ಮೀರಿದ
ಸ್ಟ್ರಕ್ಚರ್, ಖಂಡಿತ ಖಂಡಿತ.
ಸ್ಟ್ರಕ್ಚರ್. ಅದು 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 ಅಪೇಕ್ಷಿಸ್ತದೆ, ನೀನು ಕನ್ನಡ ಅಷ್ಟೇ ಅಲ್ಲ, ಬೇಕೆ ಬೇರೆ ಲ್ಯಾಂಗ್ವೇಜ್ ಮಾಡು ನೀನು ಅಂತ
ಹೌದು
ಹೌದು ಹೌದು.
ಹೇಳುತ್ತದೆ.
ಅದಿದೆ. ಅವ್ರು ಮಾಡಿದಾಗ ಅದು ಬೇರೆ ಥರ ಆಗುತ್ತೆ ಸರ್. ಅದು ಒಂಥರದ್ದು ಫಿಲ್ಮ್ಸು, ಅವ್ರು ಮಾಡೋದು ಫಿಲ್ಮ್ಸು ಒಂಥರದ್ದು. ಈಗ ಸುಮ್ಮನೆ ಹೊಸವರು ಬಂದು ನಾನು ಮಾಡಬೇಡಿ ಅಂತ ನಾನು ಹೇಳ್ತೀನಿ, ಇಲ್ಲಿ ಗೆಲ್ಲಿ ಅವರಕ್ಕ ತೊಗೊಂಡು ಹೋಗ್ತಾರೆ, ಇಲ್ಲಿ ಗೆಲ್ಲಿ ಅವರೇ ತೊಗೊಂಡು ಹೋಗ್ತಾರೆ ಸರ್.
ಸರಿ, ಹೌದೌದು.
ಕಿರಿಕ್ ಪಾರ್ಟಿ ಇಲ್ಲಿ ಗೆಲ್ತು, ಕಿರಿಕ್ ಪಾರ್ಟಿ
ಜಗಲಿಯನ್ನೇ ಗೆದ್ದು ಜಗತ್ತು ಗೆಲ್ಲು ಅಂತ ಹೇಳ್ತಾರೆ. ಇವರು ಜಗಲಿಯನ್ನೇ ಗೆಲ್ದೇನೆ ಜಗತ್ತು ಗೆಲ್ಲಿಕ್ಕೆ ಹೋಗ್ತಾರೆ.
ಅದೇ ಅದೇ.
ಕಿರಿಕ್ ಪಾರ್ಟಿ ಮಾಡೋವರೆಗೂ ಕಿರಿಕ್ ಪಾರ್ಟಿ ಎಲ್ಲ ಕಡೆ ಇದಾದ್ಮೇಲೆ ರಕ್ಷಿತ್ ಶೆಟ್ಟಿ, ಶ್ರೀಮನ್ನಾರಾಯಣ ಬೇರೆ ಕಡೆ ಮಾಡಿದ್ದು.
ಹೌದು ಹೌದು
ಸೊ ಕಿರಿಕ್ ಪಾರ್ಟಿಲಿ ಅವರು ಬರೀ ಕನ್ನಡದಲ್ಲೇ ಹಿ ಒನ್ ಪ್ರಶಂಸೆ ಅವರು ಆಲ್ಮೋಸ್ಟ್ ಎಂಟೈರ್ ಬೇರೆ ಬೇರೆ ಭಾಷೆಯಿಂದ ಬಂತು. ತೆಲುಗು ರೀಮೇಕ್ ಆಯಿತು, ಹಿಂದಿಲಿ ಕಾರ್ತಿಕ್ ಆರ್ಯನ್ ಮಾಡಿ ಯಾವುದೋ ಒಂದು ಪಾಯಿಂಟ್ ನಿಂತೋಯ್ತು. ಅಂದರೆ ಮಾಡಬೇಕಿದ್ದು ಸೇಲ್ ಆಯ್ತು ಎಲ್ಲ ಕಡೆ. ಕಿರಿಕ್ ಪಾರ್ಟಿ ದೊಡ್ಡದಾಯ್ತು. ಅವಾಗ ಈ ಅಟೆಂಪ್ಟೆಡ್ ಶ್ರೀಮನ್ನಾರಾಯಣ. ಉಳಿದವರು ಕಂಡಂತನೂ ಅಷ್ಟೇ, ತಮಿಳಲ್ಲೂ ಆಗಿತ್ತು, ಎಲ್ಲ ಆಯಿತು. ರಕ್ಷಿತ್ ಶೆಟ್ಟಿ ಅನ್ನೋದಕ್ಕೆ ಒಂದು ಪಾಪ್ಯುಲರ್ ಆಯಿತು. ಅವ್ರು ಕಿರಿಕ್ ಪಾರ್ಟಿನೇ ಏಕ್ದಮ್ ಬಂದೇ ಬಂದೇ ಅದನ್ನೇ ಏನಾದರೂ ಬೇರೆ ಭಾಷೆ ಮಾಡ್ಬಿಟ್ಟಿದ್ರೆ ಅವ್ರಿಗೆ ಅದು ವರ್ಕ್ ಆಗ್ತಿರ್ಲಿಲ್ಲ ಸರ್.
ಹೌದೌದು.
ಅವ್ರಿಗೆ ಫಸ್ಟು ಅದಕ್ಕೆ ಮಾರ್ಕೆಟ್ ಜ್ಞಾನ ಗೊತ್ತಿರ್ಬೇಕು ಸರ್, ಅದನ್ನು ಫುಲ್ ತಿಳುವಳಿಕೆ ಇರ್ಬೇಕು.
ಬಹುಶಃ ನನಗನ್ನಿಸ್ತದೆ powder ಸಿನಿಮಾನ ನೀವು ಏನಾದ್ರು ಪ್ಯಾನ್ ಇಂಡಿಯಾ ಮಾಡ್ಲಿಕ್ಕೆ ಹೊರಟಿದ್ರೆ ನಿಮ್ಗೆ ನಾಲ್ಕಾರು ಭಾಷೆಯಿಂದ ಎಲ್ಲಾ ನಟರನ್ನು ತಂದ್ಬಿಡ್ಬೇಕು.
ಒಬ್ಬ
ಅಲ್ಲ ನೋಡಿ, ಇಲ್ಲಿ 1 2 3 4 5 6 ಇಲ್ಲೇ ಇದೆ, ಇನ್ನೊಂದ್ 2
ಇಲ್ಲಿ ಮೂರು ಇದಾವೆ.
ಟೋಟಲ್ 10 ಪಾತ್ರ ಇದ್ದಾರೆ.
3 ಬರ್ತಾರೆ. ಹಾ, ಎಲ್ಲರನ್ನೂ ಹಾಕ್ಬಿಡ್ಬೋದಿತ್ತಲ್ಲ.
ಹೌದೌದು.
ಅದೇ ನಾವು ಅರಬಿಕ್ಕು
ಬೇಡ ಸರ್, ನೀವು ಹೇಳ್ದಂಗೆ ಫಸ್ಟ್ ನಾವು ನಮ್ಮ ಭಾಷೆಯಲ್ಲಿ ಮಾಡಿ, ನೀವು ಅವರೇ ಅದೇನು ಸೆಲೆಬ್ರೇಟ್ ಸರ್. ಸಿನಿಮಾ ಚೆನ್ನಾಗಾದ್ರೆ ದೇರನ್ನೇ ಸೆಲೆಬ್ರೇಟ್ ಅಲ್ವಾ ಸರ್?
ಹೌದು ಸರ್.
ಅದು ಬೇರೆ ಥರನೇ ಒಂದು ಯಶಸ್ಸು ಅದು.
ಶಂಕರ್ ಗುರು ಅವತ್ತು ಎಲ್ಲ ಭಾಷೆಯಲ್ಲೂ ಬಂತು.
ಮತ್ತೆ
ಹ್ಮ್
ರಾಜ್ಕುಮಾರ್ ಅಷ್ಟು ಸಕ್ಸಸ್ ಆಗಲಿಲ್ಲ ಅನ್ನೋದು ಬಿಟ್ರೆ, ಆದ್ರೆ ನಾನು ಹೇಳುದು ಶಂಕರ್ ಗುರು ಮೊದಲು ಎಲ್ಲ ವಿನಲ್ಗಳನ್ನು ಹಿಂದೆಯವ್ರು ಹಾಕಿದ್ರು.
ಹೌದು.
ಹ್ಮ್
ಹ್ಮ್ ಹ್ಮ್.
ರಾಜ್ಕುಮಾರ್ ಯಾವ ಲೆವೆಲ್ಗೆ ಕೊನೆಗೆ ಅವ್ರು ಕೊಟ್ಟ ಉತ್ತರ ಏನಂದ್ರೆ, ಸರ್ ಅಣ್ಣ ನಮ್ಮ ಕಲಾವಿದರಿಗೆಲ್ಲ ಪಂಚೆ ಲುಂಗಿ ಹೊಂದುವಷ್ಟು ಈ ಸೂಟು ಬೂಟು ಟೈ.
ಸೂಟು
ರಾಜ್ಕುಮಾರ್ ಅದನ್ನೇ ಹೇಳ್ತಾ ಇದ್ರು ನನ್ನ ಇಂಟರ್ವ್ಯೂನಲ್ಲಿ, ಅದನ್ನ ಹೇಳಿ ಅವರು ಅದನ್ನ ನೆನಪು ಮಾಡ್ಕೊಂಡು, ನಿಮ್ಮ ರಾಜ್ಕುಮಾರ್ಗೂ ಅದನ್ನೇ ಹೇಳಿದ್ರು, ಇವ್ರು ಪಂಚೆಗೆ ಮತ್ತೆ ಇದಕ್ಕೆ ಯೋಗ್ಯ ಅಂತ.
ಅದೇ ನೋಡಿ. ಹ್ಮ್.
ಜಟಕಾ ಸಾಬಿ ಅಂತ ಕೂಡ ಕರೆದಿದ್ರು ಪತ್ರಿಕೆಯವರು. ಈಗ ಪ್ಯಾಂಟ್ ಎಲ್ಲ ಹಾಕೋದಿಲ್ವೇ ನಾವು, ಹಾಕಿ ಅಂತ.
ಹ್ಮ್ ಹ್ಮ್
ಏನಿಲ್ಲ, ಹಾಕೊಂಡು ಅವ್ರಿಗೆ.
ಇಲ್ಲದ್ರೆ ಗುರು ನಿಲ್ಸೇ ಬಿಡಿ ಅಂತಂದ್ರು.
ಹ್ಮ್ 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 ಹ್ಮ್.
ಅವರೆಲ್ಲ ಬೇಡ ಅಂತ ಆದ್ರೆ ನಮಗೂ ಬೇಡ, ಬಿಟ್ಬಿಡಿ, ನಾವೆಲ್ಲ ಒಟ್ಟಿಗೆ ಬಂದವರು, ಒಟ್ಟಿಗೆ ಊಟ ಮಾಡ್ಬೇಕು ಅಂತಂದ್ರು.
ಖಂಡಿತ ನೋಡಿ, ಎಂತ ಒಳ್ಳೆ ಮಾತು ನೋಡಿ ಸರ್ ಅದು.
ಹಾ, ಆದ್ರೆ ಅದು ಆಮೇಲೆ ಪ್ಯಾನ್ ಅಲ್ಲ, ಅದ್ರ ಆಚೆ ಇಂಡಿಯಾ ಆಯ್ತದು.
ಹೌದೌದು.
ಸೊ ನಿಮಗೆ ಈ ತರ ಐಡಿಯಾ ಬರ್ಲಿಲ್ಲ ಈ ಸಿನಿಮಾ ಮಾಡುವಾಗ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಇಷ್ಟೆಲ್ಲ ಆಪ್ಷನ್ಸ್ ಇದ್ರು.
ಸರ್, ಅದನ್ನ ಆ ಸಿನಿಮಾಗೆ ಏನು ಬೇಕು ಅದು ಮಾಡಬೇಕು ಸರ್. ಸುಮ್ಮನೆ ನಾನು ಹೇಳ್ತಿಲ್ಲ, ಈ ಸಿನಿಮಾ ಚೆನ್ನಾಗಾದರೆ, ಇಷ್ಟ ಆದರೆ ಬೇರೆಯವರು ನೋಡೋ ಅಂಥದ್ದು. ಈಗ ಆ್ಯಕ್ಚುಲಿ ಒಂದು ಪಾಪ್ಯುಲರ್ ಹೈದ್ರಾಬಾದಲ್ಲಿ ತೆಲುಗು ಪ್ರೊಡಕ್ಷನ್ ಹೌಸ್ ಸಿನಿಮಾ ನೋಡಿದ್ರು ಅವರು. ಟೀಸರ್ ನೋಡಿ, ಒಂದು ಟ್ರೇಲರ್ ನೋಡ್ಬಿಟ್ಟು ನಾವು ಮಾಡ್ಬೋದಾ? ಕೆಲವೊಂದು ಹೋದ ವರ್ಷದ ಒಂದು ದೊಡ್ಡ ಬ್ಲಾಕ್ ಬಸ್ಟರ್ ಸಿನಿಮಾನ ಅವರು ತೆಲುಗುಗೆ ತೊಗೊಂಡೋಗಿದ್ರು. ಸೊ ಅವರು ನೋಡಿದ್ರು. ಬಟ್ ಅವ್ರಿಗೆ ಏನು ಅಂತಂದರೆ, ಈ ನಮ್ಮ 15th ಇತ್ತು ಅವಾಗ, 15ಗೆ ರಿಲೀಸ್ ಆಗಲ್ಲ, ಮುಂದೆ ಮಾಡೋಣ ಅಂತ ಹೋದ್ರು. ಸೊ it ಅವ್ರಾಗ ಅವ್ರು ತೊಗೊಂಡೋದ್ರೆ ಓಕೆ ಸರ್, ಅದು ವ್ಯಾಪಾರ ಆಗುತ್ತೆ. ನಾವಾಗ ನಾವೇ we are doing it only for Kannada. ಅದು ಆಮೇಲೆ ಬೆಳ್ಕೊಂಡು ಬೇರೆ ಬೇರೆ ಕಡೆಗೆ ಮಾಡೋ ಒಂದು ಅವಕಾಶ ಸಿಕ್ಕಿದ್ರೆ ಮಾಡ್ತೀವಿ. ಆದರೆ ಇವತ್ತು it's pure Kannada cinema.
Janardhan, ಇಷ್ಟೆಲ್ಲ ಜನರನ್ನ ನೀವು ಸೆಟ್ ಅಲ್ಲಿ ಇದು ಮಾಡಿದ್ರಲ್ಲ, ಹ್ಯಾಂಡಲ್ ಮಾಡಿದ್ರಲ್ಲ, ಒಬ್ಬೊಬ್ಬರನ್ನ ಇಂಡಿವಿಜುವಲ್ ಆಗಿ ಗಮನಿಸೋದಿದ್ರೆ ಹೇಗೆ ಅನಿಸ್ತಾ ಎಕ್ಸ್ಪೀರಿಯನ್ಸ್?
ಹ್ಯಾಂಡಲ್ ಮಾಡಿದಾಗ ಸರ್ ಖುಷಿ ಆಯ್ತು ಸರ್. ಎಲ್ಲ ನಟರ ಜೊತೆಗೆ ನನಗೆ ಕೆಲಸ ಮಾಡಿದ್ದು. ರಘು ಸರ್ ಜೊತೆಗೆ ಆಲ್ರೆಡಿ ನಾನು ಮೂರನೇ ಸಿನಿಮಾ, ಮೂರು ಸಲ ಮಾಡಿದ್ದೆ.
ಹೌದು.
ಸೊ ಕತೆ ಅದು ನಾನು ಬರೀ ಕಥೆಯಲ್ಲಿ ಅವ್ರು ಬರ್ತಾರೋ ಅಥವಾ ಏನೋ ಅವ್ರನ್ನ ತಲೆಯಲ್ಲಿ ಇಟ್ಕೊಂಡೆ ಕತೆ ಆಗುತ್ತೋ ನನ್ಗೆ ಏನೋ ಗೊತ್ತಿಲ್ಲ, ಅದು ನಂಗೆ ಕೂಡ ಬರ್ತಾ ಇದೆ. ಸೊ ಸರ್, ರಘು ಸರ್ ಜೊತೆಗೆ ಆಲ್ರೆಡಿ ಸಿನಿಮಾ ಮಾಡಿದೆ. Diganth ನನಗೆ ಹೊಸದಾಗಿ ಇದಾಗಿತ್ತು. ಸೊ ಅವ್ರದ್ದು ನೀವು ಹೇಳ್ದಂಗೆ ಭಟ್ರು ಸರ್ದು ಎಲ್ಲ ನೋಡಿದ್ನಲ್ಲ, ಸೊ ಇದರಲ್ಲಿ ನನಗೆ ಸಖತ್ ಖುಷಿ ಕೊಟ್ರು.
ಅವನ ಕೈ ಕೂಸು, ನೀವು ಹೇಗೆ ಬಳಸ್ಕೊಳ್ತೀರೋ ಹಾಗೆ.
ಹೌದು ಸರ್. ಅಂದ್ರೆ ಏನು ಕ್ವಶನ್ ಕೇಳಲ್ಲ, ಇದ್ ಮಾಡಲ್ಲ. ನೀವು ಹೆಂಗೆ ತಿದ್ದಿ ತೀರ್ಕೊಂಡು ಹೆಂಗೆ ನೀವು ರೂಪ ಕೊಟ್ಟು ತಗೊಂತೀರೋ ಅವ್ರ ತಲೆಗೆ ಹಾಕ್ಬಿಟ್ರೆ ಸರ್ ಹಿಂಗೇನೋ ಬೇಕು, ಇದೇನೋ ಬೇಕು, ಇದೇನ್ ಮಾಡ್ತೀರಾ ಅಂತ ಹಾಕಿದ್ರೆ 5 ನಿಮಿಷ ಯೋಚನೆ ಮಾಡ್ತಾರೆ. ಯೋಚನೆ ಮಾಡ್ಬಿಟ್ರೆ ಉತ್ತರ ಬಂದೇ ಬರುತ್ತೆ. ಆ ಥರ ಇದ್ದಿದ್ದು. ಅಂಡ್ ಧನ್ಯ ಅವ್ರ ಜೊತೆಗೂ ಅಷ್ಟೇ. ಧನ್ಯ ಅವರು ತುಂಬಾ ಡಿಸಿಪ್ಲಿನ್ ಆಗಿ ಸಖತ್ತು ಆ ದೊಡ್ಡ ಮನೆ ಲೆಗಸಿ ಏನಿದೆ, ಸೊ ಅದನ್ನ ನಾನು ಆಕ್ಟರ್ ಆಗಿ ಇದ್ದಾಗ ಸೆಟಲ್ಲಿ ಹೆಂಗಿರ್ಬೇಕು, ಏನ್ ಮಾಡ್ಬೇಕು, ಏನ್ ಪ್ರಿಪ್ರೇಷನ್ ಮಾಡ್ಕೊಂಡ್ ಬರ್ಬೇಕು, ಅದೆಲ್ಲ ಮಾಡ್ಕೊಂಡೆಲ್ಲ ಬಂದಿದ್ರು.
ಹೌದು.
ರವಿ ಸರ್ ಜೊತೆಗೂ ಇದು ಎರಡನೇ ಸಿನಿಮಾ. ನಾನು ಅಜ್ಞಾತವಾಸಿಯಲ್ಲಿ ಮಾಡಿದ್ದೆ. ಅಜ್ಞಾತವಾಸಿಯಲ್ಲಿ ಅಲ್ಲಿ ಸ್ವಲ್ಪ ಸೀರಿಯಸ್ ಇದು ಮಾಡಿದ್ದೆ. ಇಲ್ಲಿ ಅವ್ರ ಪೊಟೆನ್ಷಿಯಲ್ ಏನಿದೆ ಅದು ಇದು ಮಾಡಿದ್ದು.
ಸೊ ಟೋಟಲಿ ನಾವು ಏನನ್ನ ನಿರೀಕ್ಷೆ ಮಾಡ್ಬೋದು?
ಸರ್, ಒಂದು ಮೊನ್ನೆ ನನ್ನ ಪ್ರೆಸ್ ಮೀಟಲ್ಲಿ ಅದನ್ನ ಹೇಳಿದ್ದು, ಒಂದು ಪರಿಪೂರ್ಣ ಎಂಟರ್ಟೈನ್ಮೆಂಟ್ ಸಿನಿಮಾದಲ್ಲಿ ಕೂತ್ರೆ ಒಂದು ನಿಷ್ಕಲ್ಮಶ, ನೀವು ಹೇಳ್ದಂಗೆ ಮುಜುಗರ ಪಡಿಸದೇ ಇರೋ ಥರ ಕಾಮಿಡಿ, ಸಿಚುವೇಶನ್ ಬೇಸ್ಡ್ ಕಾಮಿಡಿ
ಅಬಾಲ ವೃದ್ಧರು ನೋಡ್ಬೋದು, ಮಕ್ಕಳಿಂದ ಮುದುಕರವರೆಗೆ.
ನೋಡ್ಬೋದು ಸರ್. ಖಂಡಿತ ನೋಡ್ಬೋದು ಸರ್. ಒಂದು ಕೆಲವೊಂದು ಒಂದು ಎರಡು ಸೀನ್ ಅನ್ಸ್ಬೋದಷ್ಟೇ ಇದ್ರದ್ದು ಸ್ವಲ್ಪ, ಯಾಕಂದ್ರೆ ಆ ಪಾತ್ರಗಳಲ್ಲಿ ಹೆಂಗ್ ಆಕ್ಟರ್ಸ್ ಇದ್ದಿದ್ರಿಂದ ಅವರು ಅವ್ರ ಲೈಫಲ್ಲಿ ಹೆಂಗೆ ನಡ್ಕೊಂತಾರೆ ಅನ್ನೋದು ಅದನ್ನ ಟ್ರೂ ಟು their age ಮಾಡ್ಬೇಕಾಗಿತ್ತು. ಸೊ ಹಂಗಾಗಿ ಕೆಲವೊಂದ್ ಕಡೆಗೆ ಬೇಕಾಗಿರೋ ಕಡೆಗೆ ನಾವು ಮಾಡಿದೀವಿ, ಇಲ್ಲ ಅಂತ ಹೇಳೋದು.
ನೀವು ಮಾಡೋದಕ್ಕಿಂತ ಹೆಚ್ಚು ಇವತ್ತು ಹಳ್ಳಿಯಲ್ಲೂ ಇದೆ.
ಹೌದು.
ಹ್ಮ್.
<laughs>
ಅಂದ್ರೆ ಜೀವನದಲ್ಲಿ ನಾವು ನೀವು ನಿರೀಕ್ಷೆ ಮಾಡೋದಕ್ಕಿಂತ ಜಾಸ್ತಿ ಇರ್ತದೆ
ಸೊ
ಜಾಸ್ತಿ ಖಂಡಿತ ಖಂಡಿತ ಸರ್.
ಸತ್ಯ ಸತ್ಯ ಹೌದು. ಅದು.
ಸರ್ ಬದಲಾವಣೆ ಬೇಕಲ್ವ ಸರ್? ಸೊ ಹಂಗಾಗಿ ಆ ಬದಲಾಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಸರ್. ವ್ಯಾವಹಾರಿಕವಾಗಿ ಯಾವ ರೀತಿ ಪ್ಲಾನ್ ಮಾಡಿದ್ದೀರಿ?
ಅವ್ರಿಗೆ ನಡೀತೆ ಸರ್ ಎಲ್ಲ.
ಎಷ್ಟು ಥಿಯೇಟ್ರಲ್ಲಿ ಬರ್ತಾ ಇದ್ದೀರಿ, ಹೇಗೆ?
100+ ಆಗೇ ಆಗುತ್ತೆ ಸರ್, ಅರೌಂಡ್ 150 ಮಾಡ್ತೀವಿ.
100 to 150 sir, 150
ಆಲ್ ಮಲ್ಟಿಪ್ಲೆಕ್ಸಸ್ಸು ಮತ್ತು ಮೇನ್ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಎಲ್ಲ. ಈ ಇವತ್ತುವರೆಗೆ ಇನ್ನೂ OTT satellite ಆಗಿಲ್ಲ. ಇವತ್ತಿನ ಪರಿಸ್ಥಿತಿ ಕೂಡ ಅದು
ಬಿಡುಗಡೆ ಆದ್ಮೇಲೆ ಆದ್ರೆ ಇನ್ನೂ ಒಳ್ಳೇದೇನೋ ಈ ತರ ಸಿನಿಮಾಗಳು
ಇರ್ಬೋದು ಸರ್, ಇರ್ಬೋದು.
ಇರ್ಬೋದೇನೋ ಸರ್.
ಅಲ್ಲ, ಯಾಕಂದ್ರೆ ನೀವೇನು ಅನ್ನೋದು ಗೊತ್ತಾಗುತ್ತಲ್ಲ ಆಗ.
ಹಾಂ, ಖಂಡಿತ ಖಂಡಿತ ಸರ್, ಅದಂತೂ
ಇಲ್ಲದೇ ಇದ್ರೆ ನೀವು ಈ ತರ ಒಳ್ಳೆ ಸಿನಿಮಾನ ಕೊನೆಗೆ ಅರ್ಜೆಂಟಿಗೆ ಕೊಟ್ಟಂಗೆ ಅನ್ಸ್ಬೋದ.
ಅದು ನಮ್ಮ ಎಫರ್ಟ್ ಅಟೆಂಪ್ಟ್ ಮಾಡ್ತಾ ಇದೀವಿ ಸರ್.
ಖಂಡಿತ ಸರ್, ಅದು ಖಂಡಿತ.
ಅದಕ್ಕೆ ಅಂತ ಒಂದು ನಂಬರ್ ಬರ್ಕೊಂಡಿರ್ತೀವಲ್ವ, ಇಷ್ಟ ಆದ್ರೆ ಆಗ್ಲಿ, ಅದು ಹತ್ರ ಬಂದ್ರೂ ಕೊಡ್ತೀವಿ. ಬಟ್ ಮಾತುಕತೆಗಳು ನಡೀತಿದೆ. ಬಟ್ ಪರಿಸ್ಥಿತಿ ಸ್ವಲ್ಪ ನಿಮಗೆ ಒಂದು ಈಗ ಭೀಮಾಯಿಂದ ಒಂಚೂರು ಚೇತರಿಸ್ಕೊಂಡೋಯ್ತು ಚಿತ್ರರಂಗ. ಅದು.
ನೀವು ಭೀಮದ ಪೂರ್ವದಲ್ಲಿ ಬಿಡುಗಡೆಗೆ ಘೋಷಣೆ ಮಾಡಿದ್ರಲ್ಲ ನೀವು ಬಿಡುಗಡೆ, ನಿಮ್ಮ ಮನಸ್ಥಿತಿ ಹೇಗಿತ್ತು?
ಹಾಂ ಸರ್.